Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ, ಹಾಗಾಗಿ ಇವತ್ತಿನ ವ್ಲಾಗ್ನ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಫುಲ್ ವಿಡಿಯೋ ವಾಚ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತ ಅಂದರೆ, ನಾವು ಗೌರಿ ಗಣೇಶ ಹಬ್ಬದ ದಿನ ಪೂಜೆ ಮಾಡೋದಕ್ಕೂ ಮುಂಚೆ ಗಂಗೆ ಪೂಜೆ ಮಾಡ್ತೀವಿ. ಅಂದರೆ ನೀರು ತೊಗೊಂಬರ್ತೀವಿ, ಗಂಗೆ ಪೂಜೆ ಮಾಡಿ ಆ ಒಂದು ದೊಡ್ಡ ಬಿಂದಿಗೆ ಮತ್ತು ಚಿಕ್ಕ ಬಿಂದಿಗೆ, ಚಿಕ್ಕ ಬಿಂದಿಗೆ ಬಂದು ದೇವ್ರ ಮನೆಗೆ ಇಡೋದಕ್ಕೆ, ಅದು ಅಡುಗೆ ಮಾಡೋದಕ್ಕೆ ಬಳಸ್ತೀವಿ. ಹಾಗಾಗಿ ಬೆಳಗ್ಗೆನೇ ಎದ್ದು ಹೋಗಿ ನೀರು ತೊಗೊಬರೋಣ ಅಂತ ಹೋಗಿದ್ವಿ. ಯಾಕೆಂದರೆ ಫಿಲ್ಟ್ರ್ ವಾಟರ್ ಇದೆಯಲ್ಲ, ಸೊ ಅಲ್ಲೇ ಹೋಗಿ ನೀರು ತರಬೇಕು ನಾವು. ಅದಕ್ಕೆ ಹಾಗಾಗಿ ಬೆಳಗ್ಗೆನೇ ಹೋದರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಆಮೇಲೆ ಜನ ರಶ್ ಆದರೆ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ಆಗಲ್ಲ, ಯಾಕೆಂದರೆ ಅವ್ರಿಗೆ ತೊಂದರೆ ಆಗುತ್ತಲ್ಲ, ವೆಯ್ಟ್ ಮಾಡಲ್ಲ. ಸೊ ಹಾಗಾಗಿ ಫಸ್ಟ್ ಫಸ್ಟೇ ಓಪನಿಂಗ್ ಅಂದರೆ ಒಂದು ಏಳು ಏಳುವರೆಗೆಲ್ಲ ಓಪನ್ ಮಾಡ್ತಾರೆ. ಸೊ ನಾವು ಒಂದು ಸೆವೆನ್ ಸೆವೆನ್ ಫಿಫ್ಟೀನ್ ಆಗಿತ್ತು ಹೋದಾಗ. ಸೊ ಅಷ್ಟೊತ್ತಿಗೆ ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಡೋಣ, ನೀರು ತೊಗೊಬಂದ್ಬಿಟ್ರೆ ಮನೇಲಿ ಕೆಲಸಗಳಾಗುತ್ತೆ. ಯಾಕೆಂದರೆ ಅಡುಗೆನೂ ಕೂಡ ನಾವು ಆ ನೀರಲ್ಲೇ ಮಾಡಬೇಕಾಗಿರೋದ್ರಿಂದ ತಡ ಆಗಿಬಿಡತ್ತೆ ತನಿ ಎರ್ಕೊಂಬರೋದಕ್ಕೆಲ್ಲ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ಹೋಗಿ ನಾನು ನಮ್ಮಮ್ಮ ನೀರು ತೊಗೊಂಬರೋದಕ್ಕೆ ಹೊರಟ್ವಿ ಫಿಲ್ಟರ್ ವಾಟರ್ ಹತ್ರ, ನಮ್ಮನೆ ಹತ್ರನೇ ಇರೋದು.
ಐದು ರೂಪಾಯಿ ಅಷ್ಟೇ ಬರೋದು. ಐದು ರೂಪಾಯಿ, ಐದು ರೂಪಾಯಿ ಅಲ್ಲ, ಐದು ಐವತ್ತು ಐವತ್ತು ರೂಪಾಯಿ ಇತ್ತು, ಐವತ್ತು ರೂಪಾಯಿ.
ಅಲ್ಲಿಂದ ಸೀದಾ ಮನೆಗೆ ಬಂದು ನಾನು ದೇವ್ರ ಮನೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಅಡುಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಹಾಗಾಗಿ ನಾನು ಕಳ್ಸದ ನೀರು ತಂದ್ನಲ್ವ ಚಿಕ್ಕ ಬಿಂದಿಗೆಲಿ, ಸೊ ಆ ನೀರಲ್ಲೇ ಸ್ವಲ್ಪ ತೊಗೊಂಡು ಆ ನೀರಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ವಿಭೂತಿ ಎಲ್ಲ ಇಟ್ಟು ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಶನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ದೇವ್ರ ಮನೇಲಿ. ಸೊ ಹಾಗಾಗಿ ಅದನ್ನ ಇಟ್ಟ ಮೇಲೆ ಅಲ್ಲಾಡಬಾರ್ದಲ್ವ, ಸೊ ಹಾಗಾಗಿ ಮುಂಚೆನೇ ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಬಿಟ್ರೆ ಅಲ್ಲಿ ಕೈ ಆಡಿಸಿ ತಗ್ಲೋದೆಲ್ಲ ತಪ್ಪುತ್ತೆ ಅನ್ನೋ ಕಾರಣಕ್ಕೆ ನಾನು ದೀಪಕ್ಕೆ ಫೋಟೋಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಶ ಎಲ್ಲ ಇಟ್ಟು ಅದನ್ನು ರೆಡಿ ಮಾಡಿಟ್ಟೆ. ನನಗೆ ದೇವ್ರ ಮನೆ ರೆಡಿ ಮಾಡೋದಂದರೆ ತುಂಬಾ ಖುಷಿ, ದೇವ್ರಿಗೆ ರೆಡಿ ಮಾಡಬೇಕು ಅಂದರೆ. ಸೊ ಈಗ ಹೂವು ಹಾಕಿ ಎಲ್ಲ ಈ ಥರ ರೆಡಿ ಮಾಡಿದೆ. ಪೂಜೆ ಎಲ್ಲ ಏನಿದ್ರು ನಾವು ಬಂದು ಮಾಡೋದ್ರಿಂದ ಸೊ ತನಿ ಎರ್ಕೊಂಬಂದ್ಬಿಡೋಣ ಅಂತ ಎಲ್ಲ ರೆಡಿ ಆದ್ವಿ. ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ಅವಳು ನನ್ನ ಸಿಸ್ಟರು ಡ್ರೆಸ್ ತೊಗೊಂಡು ನೆನ್ನೆ ತಂದಿದ್ವಲ್ಲ ಅದೇ ಡ್ರೆಸ್ನೇ ವೇರ್ ಮಾಡಿದ್ದಾಳೆ. ಸೊ ನನ್ನ ಔಟ್ಫಿಟ್ ಈಗ ಈಗ ಬಂದಿತ್ತು. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಎಲ್ಲ ರೆಡಿಯಾಗಿ ಹೊರಡೋಣ ಅಂದ್ಕೊಂಡ್ವಿ. ಅಮ್ಮ ದೀಪ ಹಚ್ಬಿಟ್ಟು ಹೋಗೋಣ, ಹಾಗೆ ಬಿಟ್ಟು ಹೋಗಬಾರ್ದು, ಖಾಲಿ ಮಾಡಬಾರ್ದು ಅಂತ ಹೇಳಿದರು. ಸೊ ಹಾಗಾಗಿ ಒಂದು ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಇಟ್ಟು ನಾವು ಚಿಪ್ಪು ಒಂದು ಚಿಪ್ಪು ಬಾಳೆಹಣ್ಣು ತೊಟ್ಟು ಮುರಿದೇ ಇಡ್ತೀವಿ ಮತ್ತು ಕಾಯಿನ ಹೊಡಿದೇ ಇಡ್ತೀವಿ. ನಾವು ಈ ಹಬ್ಬದಲ್ಲಿ ನಮ್ಮ ಮನೆಗಳಲ್ಲಿ ಕಾಯಿ ಹೊಡಿಬಾರ್ದಂತೆ. ಸೊ ಹಾಗಾಗಿ ಕಾಯಿ ಹೊಡೆದು ನಾವು ಪೂಜೆ ಮಾಡಲ್ಲ. ಸೊ ದೀಪ ಹಚ್ಬಿಟ್ಟು ಆಮೇಲೆ ಆಚೆ ಹೋಗೋಣ. ಬಂದು ಬೇಕಾದರೆ ಅದು ನಾವು ನೈವೇದ್ಯ ಮಾಡ್ತೀವಿ, ದೇವ್ರಿಗೆ ಎಡೆ ಇಡ್ತೀವಿ, ಅವರೆಕಾಳು ಸಾರು, ಮುದ್ದೆ, ಅನ್ನ. ಸೊ ಅದನ್ನು ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು.
ಸೊ ಹಾಗಾಗಿ ದೀಪ ಎಲ್ಲ ಹಚ್ಚಿ ಹೊರಟ್ವಿ. ಆಟೋ ಬುಕ್ ಮಾಡಿದ್ವಿ. ಅಲ್ಲೇ ಸ್ವಲ್ಪ ಮನೆ ಹತ್ರನೇ, ಬಟ್ ಸ್ವಲ್ಪ ದೂರ ಆಗುತ್ತೆ ನಡ್ಕೊಂಡು ಹೋಗೋದಕ್ಕೆ. ಗಾಡೀಲಿ ಹೋಗೋಣ ಅಂತ ಅಂದರೆ ನಾವು ಆಲ್ರೆಡಿ ನಾಲ್ಕು ಜನ ಇದ್ದೀವಿ, ಮತ್ತು ತಟ್ಟೆ ಎಲ್ಲ ಇತ್ತು ಪೂಜೆದು. ಸೊ ಹಾಗಾಗಿ ಆಟೋ ಬುಕ್ ಮಾಡಿದೆ. ಆಟೋದಲ್ಲಿ ಹೊರಟ್ವಿ ಅಲ್ಲಿಗೆ, ಏಕೆಂದರೆ ಪಾಪು ಇರೋದ್ರಿಂದ ಬೈಕಲ್ಲಿ ಸ್ವಲ್ಪ ರಿಸ್ಕ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ತಟ್ಟೆ ಎಲ್ಲ ಇಟ್ಕೊಂಡಿರ್ತೀವಿ, ಅದೆಲ್ಲ ಅಲ್ಲಾಡುತ್ತೆ, ಮತ್ತು ಪಾಪುನು ಸುಮ್ಮನೆ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಓಲಾ ಬುಕ್ ಮಾಡಿಕೊಂಡು ಆಟೋದಲ್ಲಿ ಹೊರಟ್ವಿ. ನಿಯರ್ ಬೈ ಇದೆ, ಬಟ್ ವಾಕ್ ಮಾಡ್ಕೊಂಡು ಹೋಗೋರಿಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆಟೋದಲ್ಲಿ ಹೊರಟ್ವಿ. ಟೆಂಪಲ್ ಹತ್ರ ಬಂದ್ವಿ, ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲಿ ನಾಗರಕಲ್ಲು ಇದೆ, ಬಟ್ ತುಂಬ ಜನ ರಶ್ ಇದ್ದರು. ಪಕ್ಕದಲ್ಲೇ ಹುತ್ತ ಕೂಡ ಇತ್ತಲ್ಲ, ಸೊ ಅಲ್ಲೇ ಎಲ್ಲ ತುಂಬ ಜನ ಮಾಡ್ತಾಯಿದ್ರು. ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಅಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಬಾಳೆ ಎಲ್ಲ ಇಟ್ಟು, ನಾವು ತಂದಿರೋ ಹಣ್ಣು ಕಾಯಿ ಮತ್ತು ತಂಬಿಟ್ಟು ಎಲ್ಲ ಮಾಡ್ಕೊಬಂದಿದ್ವಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಸೊ ಅಲ್ಲಿ ನಾವು ಯಾವಾಗಲೂ ನಾಗರಕಲ್ಗೆ ಮಾಡ್ತಾಯಿದ್ದಿದ್ದು, ಬಟ್ ಈ ಟೈಮ್ ತುಂಬ ರಶ್ ಇದೆ, ಪಾಪು ಬೇರೆ ಇದ್ನಲ್ವಾ, ಹಠ ಮಾಡ್ತಾನೆ ಆಮೇಲೆ, ಸೊ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಫ್ರೀ ಇತ್ತು. ಸೊ ಹಾಗಾಗಿ ಹುತ್ತಕ್ಕೆ ಮಾಡ್ಕೊಂಡ್ವಿ.
ಅವನೇ ಅಲ್ಲಾಡ್ತವನಲ್ಲ.
ಹಾಕ್ಬಿಡಲ್ಲ.
ಸೊ ತನಿ ಎರೆದಿದ್ದೆಲ್ಲ ಆಯಿತು. ಅಲ್ಲೇ ಪಕ್ಕದಲ್ಲಿ ಪಟಾಲ್ದಮ್ಮ ದೇವಸ್ಥಾನ ಇತ್ತು. ಸೊ ನಾವು ಯಾವಾಗಲೂ ಅಲ್ಲಿ ಪೂಜೆ ಮಾ ಮುಗಿದ್ಮೇಲೆ ಅಲ್ಲಿ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಹೋಗ್ತೀವಿ. ಸೊ ಅಲ್ಲೇ ಅಮ್ಮ ಅಮ್ಮನ ದೇವಸ್ಥಾನ ಇತ್ತಲ್ಲ, ಸೊ ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ನಾವು ಹೊರಟ್ವಿ ಒಳಗಡೆ. ಸೊ ಇವತ್ತು ನಾನು ನಮ್ಮಮ್ಮ ಒಂದೇ ಕಾಸ್ಟ್ಯೂಮಲ್ಲಿದ್ದೀವಿ, ಒಂದೇ ಥರ ಸ್ಯಾರಿ ತೊಗೊಂಡ್ವಿ. ಯಾಕಂದರೆ ನನಗೆ ಈ ಹಬ್ಬದಲ್ಲಿ ಒಂದೇ ಥರ ಸ್ಯಾರಿ ಹಾಕ್ಕೋಬೇಕು ಅನ್ನೋ ಆಸೆ ಇತ್ತು. ಸೊ ಹಾಗಾಗಿ ಒಂದೇ ಥರ ಸ್ಯಾರಿ ತೊಗೊಂಡ್ವಿ. ಸೊ ಇದೇ ಆ ದೇವಸ್ಥಾನ ನೋಡಿ. ಪೂಜೆ ಎಲ್ಲ ಮುಗಿಸಿ ಮನೆಗೆ ರಿಟರ್ನ್ ಆಗೋಣ ಅಂತ ಮತ್ತೆ ಆ ಕಡೆಯಿಂದನೇ ಓಲಾದಲ್ಲಿ ಆಟೋ ಬುಕ್ ಮಾಡಿದ್ದೆ. ಸೊ ಹಾಗಾಗಿ ಆಟೋದಲ್ಲಿ ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ಬರ್ತಿದ್ದಂಗೆ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಇಬ್ಬರು ಬಂದಿದ್ದರು. ಯಾಕಂದರೆ ಅವರು ಊರಿಗೆ ಹೊರಟಿದ್ರು ನಮ್ಮ ಅಜ್ಜಿ ಮನೆಗೆ. ಸೊ ಅವಳು ಗಾನು ನಮ್ಮ ಮನೇಲೇ ಇದ್ಲಲ್ಲ ನನ್ನ ತಂಗಿ. ಸೊ ಹಾಗಾಗಿ ಅವಳನ್ನ ಪಿಕ್ ಮಾಡೋಕ್ಕೆ ಬಂದಿದ್ರು. ಅಲ್ಲಿಂದ ಬರ್ತಿದ್ದ ಹಾಗೇ ನಾವು ಮಾಡಿರೋ ಅಡುಗೆ ಅನ್ನ ಮುದ್ದೆ ಸಾಂಬಾರು ಎಲ್ಲ ದೇವ್ರಿಗೆ ಎಡೆ ಇಟ್ಬಿಟ್ಟು ನಾವು ಪೂಜೆ ಎಲ್ಲ ಮಾಡಿದ್ವಿ. ಆಮೇಲೆ ಊಟ ಮಾಡಬೇಕಲ್ವಾ, ಸೊ ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ವಿ. ಹೇಗಿತ್ತು ನಮ್ಮ ಮನೇಲಿ ಹಬ್ಬ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆಗಿದ್ದರೆ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.